ಎಲ್ರು ಹೇಗಿದ್ದೀರಾ ಫ್ರೆಂಡ್ಸ್? ಆಯ್ತಾ ನಿಮ್ದು ಊಟ? ಯಾವ ಕಡೆ ಕೂತ್ಕೊಂಡ್ರು ರೀಚ್ ಅಲ್ಲ. ಎಲ್ರದ್ದು ಊಟ ಆಯ್ತಾ? ನೋಡೋಣ ಫಸ್ಟ್ ಇವತ್ತು ಲೈವ್ಗೆ ಯಾರು ಮೊದ್ಲು ಜಾಯ್ನ್ ಆಗ್ತಾರೆ ಅಂದ್ಬಿಟ್ಟು. ಬೇಗ ಬೇಗ ಕಮೆಂಟ್ ಮಾಡಿ, ಅಥವಾ ನಾನಿವತ್ತು ಒಂದು ಟೂ ತ್ರೀ ಸೆಕೆಂಡ್ ನಿಮಿಷ ಬೇಗ ಬಂದಿದ್ದೀನಿ ಅಂತ ಅನ್ಕೊಂತೀನಿ. ಡೈಲಿ ಬೇಗ ಕನೆಕ್ಟ್ ಆಗ್ತಿರ್ಲಿಲ್ಲ ನೆಟ್ವರ್ಕ್, ಹಾಗಾಗಿ ಲೇಟ್ ಆಗ್ತಾ ಇತ್ತು. ಇವತ್ತು ಬೇಗ ಕನೆಕ್ಟ್ ಆಗಿದೆ. ನೋಡೋಣ ಫಸ್ಟ್ ಯಾರು. ಮಹಬೂಬ್ ಬಾವಿಕಟ್ಟೆ, ನಮಸ್ಕಾರ ಬ್ರದರ್, ಆಯ್ತಾ ಊಟ ನಿಮ್ದು? Thank you and welcome ನಮ್ ಲೈವಿಗೆ ನೀವು ಜಾಯ್ನ್ ಆಗಿದ್ದಕ್ಕೆ. ಒಂದ್ ಲೈಕ್ ಮಾಡಿ ಹಾಗೆ ವಿಡಿಯೋಗೆ ಬ್ರದರ್, ಫಸ್ಟ್ ಲೈಕ್ ನಿಮ್ದೇನೇನೆ ಇವತ್ತು. ಮಂಜು ನಾಯಕ್, ನೂರಾರು ಹಕ್ಕಿಗಳು ಒಂದು ಸಲ ಇಳಿಯುತ್ತವೆ, ಒಂದೇ ಸಲ ಇಳಿಯುತ್ತವೆ. ನೂರಾರು ಹಕ್ಕಿಗಳು ಒಂದೇ ಸಲ ಇಳಿಯುತ್ತವೆ. ಏನಿದು ಒಗಟುನಾ ಬ್ರದರ್? ಲೈಕ್ ಮಾಡಿ ಈ ವಿಡಿಯೋಗೆ. ಮೆಹಬೂಬ್ ಬಾವಿಕಟ್ಟೆ ಅವರು, ಮಂಜು ನಾಯಕ್, ನೂರಾರು ಪಕ್ಷಿ ಬ್ರದರ್ ಇದು ಒಗಟುನಾ? ನೂರಾರು ಪಕ್ಷಿಗಳು ಒಂದೇ ಸಲ ಇಳಿಯುತ್ತವೆ. ಹ್ಮ್ ಒಂದ್ ನಿಮಿಷ ಟ್ರೈ ಮಾಡ್ತೀನಿ ಆಯ್ತಾ? ಏನದು? ಹೌದು ಒಗಟು. ಹಾ ಓಕೆ ಓಕೆ, ಟ್ರೈ ಮಾಡ್ತೀನಿ ಬ್ರದರ್, ವೇಟ್ ಮಾಡಿ ಆಯ್ತಾ? ಅಷ್ಟು ಬೇಗ ಓಡಲ್ಲ ನನ್ ತಲೆ, ಟ್ರೈ ಮಾಡ್ತೀನಿ ಒಂದ್ ನಿಮಿಷ. ಹ್ಮ್ ನೂರಾರು ಪಕ್ಷಿಗಳು ಒಂದೇ ಸಲ ಇಳಿಯುತ್ತವೆ, ಎಲ್ಲಿಗೆ ಇಳಿಯುತ್ತವೆ? ಏನಾದ್ರು ಕ್ಲೂ ಕೊಡಿ ಬ್ರದರ್, ಮಂಜು ಬ್ರದರ್ ಏನಾದ್ರೂ ಕ್ಲೂ ಕೊಡಿ ಪ್ಲೀಸ್ ಪ್ಲೀಸ್. ಕ್ಲೂ ಬೇಕು ನಮ್ಗೆ. ನಾನು ಹೇಳಿದ್ದೀನಲ್ವಾ ಸ್ವಲ್ಪ ನಿಧಾನ ನಂದು ತಲೆ ಓಡೋದು ಅಂತ, ಹಾಗಾಗಿ ಕ್ಲೂ ಕೊಡಿ ಏನಾದ್ರು. ನೂರಾರು ಪಕ್ಷಿಗಳು ಒಂದೇ ತರ. ಆ ಮೆಹಬೂಬ್ ಬಾವಿಕಟ್ಟೆ ಬ್ರದರ್, ನೀವು ಬಿಡಿಸಿ ಒಗಟನ್ನ ನೋಡಿ. ನಮ್ಮ ಮಂಜು ನಾಯಕ್ ಬ್ರದರ್ ಅವರು ಒಗಟು ಕೇಳಿದ್ದಾರೆ, ನೀವು ಬಿಡಿಸಿ ಒಗ ಒಗಟು ಬಿಡಿಸೋದಿಕ್ಕೆ ನೀವು ಟ್ರೈ ಮಾಡಿ. ನೂರಾರು ಹಕ್ಕಿಗಳು ಒಂದೇ ಸಲ ಇಳಿಯುತ್ತವೆ ಅಂತೆ. ಬ್ರದರ್ ಕ್ಲೂ ಕೊಡಿ ಪ್ಲೀಸ್, ಕ್ಲೂ ಪ್ಲೀಸ್. ನಿಮ್ಗೆ ಒಗಟು ನಾನು ಬಿಡಿಸ್ಬೇಕಂದ್ರೆ ನೀವು ಕ್ಲೂ ಕೊಡ್ಬೇಕು ನನ್ಗೆ. ಕ್ಲೂ ಕ್ಲೂ ಬ್ಲೂ ಕೊಡಕ್ ಬರಲ್ಲ ಈ ಒಗಟು. ಬ್ಲೂ ಅಲ್ಲ ಬ್ರದರ್, ಕ್ಲೂ ಕ್ಲೂ ಏನಾದ್ರೂ ಕ್ಲೂ ಸ್ವಲ್ಪ ಸ್ವಲ್ಪ ನಮ್ಗೋಸ್ಕರ ಏನೋ ದಯೆ ಮಾಡಿ ಕರುಣಿಸಿ ಕ್ಲೂನ. ಸಂಜು ಕುಮಾರ್ ಹಾಯ್ ಅಂತಿದ್ದಾರೆ. ಹಾಯ್ ಸಂಜು, ಆಯ್ತಾ ಊಟ? ಕೆಲ್ಸ ಎಲ್ಲ ಮುಗೀತಪ್ಪ? ಏನ್ ಫುಲ್ ಬ್ಯುಸಿ ಇವತ್ತಣ್ಣ? ಏನಂತ ಕೆಲ್ಸ ಮಾಡಿದ್ದು? ಹೊಲದ್ ಕೆಲ್ಸನಾ? ಹೌದು ಒಗಟು, ಬ್ಲೂ ಕೊಡಕ್ ಬರಲ್ಲ. ಇಷ್ಟು ಇಲ್ವಾ ನಮ್ ಮೇಲೆ ಅಭಿಮಾನ ಪ್ರೀತಿ? ಹಾ, ಬ್ಲೂ ಕೊಡಕ್ ಬರಲ್ಲ ಅಂತ ಒಂದೇ ಸಲ ಹೇಳ್ಬಿಟ್ರಲ್ಲ ಮಂಜು ಬ್ರದರ್, ಯಾಕೆ ಹಿಂಗೆ? ಹ್ಮ್ ನೋಡೋಣ ಕಂದ, ನಿಮ್ಗೇನಾದ್ರು ಗೊತ್ತಾ? ಆ ಏನಿದು ಕ್ವಶನ್ ಬಂದು, ಒಗಟು ನೂರಾರು ಪಕ್ಷಿಗಳು ಅಥವಾ ಹಕ್ಕಿಗಳು ಒಂದೇ ಸಲ ಇಳಿಯುತ್ತವೆ ಅಂತ ಕೇಳಿದ್ದಾರೆ. ಹಾ ಇಳಿಯುತ್ತೆ.
ಟ್ರೈ ಮಾಡು. ನನ್ಗೆ ಇದೆಲ್ಲೋ ಕೇಳಿದೀನಿ ಒಗಟು, ಆದ್ರೆ ಬರ್ತಾ ಇಲ್ಲ. ನೋಡೋಣ, ಟ್ರೈ ಮಾಡ್ತೀನಿ. ಸಂಜು, ಈ ಒಗಟು ಒಂದು ಸ್ವಲ್ಪ ಹೆಚ್ಚು ಗೊತ್ತಾಗುತ್ತೆ, ಹಾಗೆ ಕೊಡಕ್ಕಾಗಲ್ಲ, ಎಲ್ಲ ನೀವೇ ಯೋಚನೆ ಮಾಡಿ. ಹ್ಮ್ ಕೋಪ ಬಂದಿದೆ ನಿಮ್ ಮೇಲೆ, ಸ್ವಲ್ಪನೂ ಹೇಳಕ್ಕಾಗಲ್ಲ ಅಂತಂದ್ರಲ್ಲ. ಹ್ಮ್ ಏನಿದು ಏನಿದು ಏನಿದು? ಹ್ಮ್ ಆ ಪಕ್ಷಿ ಮೀನ್ಸ್ ಬರ್ಡ್, ಹಕ್ಕಿ ಹಕ್ಕಿ. ಹಾ, ಪಾರಿವಾಳ ಅಂತೆ. ಪಾರಿವಾಳ ಪಾರಿವಾಳ ಅಲ್ಲಪ್ಪ, ಹಕ್ಕಿ ಹಕ್ಕಿ. ಇದು ಹೆಸರಲ್ಲ ಅದು, ಎಲ್ಲ ಒಂದೇ ಸಲ ಇಳಿಯತ್ತೆ, ಅದ್ ಯಾವ್ದು ಅಂತ. ಅನ್ನನಾ? ಅನ್ನ ಮಾಡೋದಿಕ್ಕೆ ಅಕ್ಕಿ ಹಾಕ್ತಿವಲ್ಲ, ಅದು ಒಂದೇ ಸಲ ಇಳಿಯುತ್ತೆ ನೂರಾರು ಪಕ್ಷಿಗಳು. ಹೌದಾ? ಅನ್ನ ಅನ್ನ ಮಾಡೋದಿಕ್ಕೆ ಅಕ್ಕಿ ಹಾಕ್ತಿವಲ್ಲ ಅದಾ? ಹೋಗಾಚೆ. ಅದೇನೇನಾ ಅನ್ನಕ್ಕೆ ಅಕ್ಕಿನ ಹಾಕುವಂಥದ್ದು, ಅನ್ನಕ್ಕೆ ಅನ್ನ ಮಾಡೋದಿಕ್ಕೆ ಅಕ್ಕಿನ ತೊಳೆದ್ಬಿಟ್ಟು ಹಾಕ್ತಿವಲ್ಲ ಅದಾ ಅಲ್ವಾ? ಕಮೆಂಟ್ ಮಾಡಿ ಬೇಗ ಬೇಗ, ನಾನು ಹೇಳಿರೋದ್ ರೈಟ್ ಇದೆಯಾ ರಾಂಗ್ ಇದೆಯಾ? ಸಂಜು ಟ್ರೈ ಮಾಡಿ ನೀವು. ನೂರಾರು ಪಕ್ಷಿಗಳು ಒಂದೇ ಸಲ ಇಳಿಯುತ್ತವೆ ಅಂತಿದ್ದಾರೆ. ಟ್ರೈ ಮಾಡಿ ಪ್ಲೀಸ್ ಪ್ಲೀಸ್. ಹಾಗೆ ಹೈಡಲ್ಲಿರೋರು ದಯವಿಟ್ಟು ಕಮೆಂಟ್ ಮಾಡಿ. ಹೈಡಲ್ಲಿದ್ರೆ ಏನು ಯೂಸ್ ಇಲ್ಲ, ನಮ್ಗೊಂದು ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ನೂರಾರು ಪಕ್ಷಿಗಳು, ಗುಡ್ ಆನ್ಸರ್. ಹೌದಾ? ಅಪ್ಪ, thank you thank you so much. ಅನ್ನಕ್ಕೆ ಅಕ್ಕಿನ ನೀರಲ್ಲಿ ಹಾಕೋದು, ನೂರಾರು ಪಕ್ಷಿಗಳು ಒಂದೇ ಸಲ ಇಳಿತದೆ. ಹೌದಾ? ಹೆಂಗೆ ನಾವು ಕರೆಕ್ಟ್ ಹೇಳಿದ್ದೀನಲ್ಲ ಆನ್ಸರ್? ನೀವು ಕ್ಲೂ ಕೊಟ್ಟಿದ್ರು ನಾನು ಹೇಳ್ತಿದ್ನ ಇಲ್ಲ ಗೊತ್ತಿಲ್ಲ. ಏನ್ ಹೇಳ್ತೀರಿ ನೀವು ಇದಕ್ಕೆ ಕ್ಲೂನ? ನಿಮ್ ಮನೆಯಲ್ಲಿ ಡೈಲಿ ಯೂಸ್ ಮಾಡ್ತೀರಿ ಅಂತಿದ್ರು, ಅಥವಾ ಎಲ್ರು ಯೂಸ್ ಮಾಡ್ತಾರೆ ಅಂತ ಹೇಳ್ತಾ ಇದ್ರು. ಗುಡ್ ಆನ್ಸರ್ ಅಕ್ಕಿನೇ. Thank you thank you so much. ನನ್ಗೆ ಗಿಫ್ಟ್ ಬ್ರದರ್, ಗಿಫ್ಟ್ ಕಳ್ಸಿ. ಇಲ್ಲ ಇವತ್ತು ರಜೆ ಇತ್ತು, ಅದಕ್ಕೆ ಕೆಲಸ ಮಾಡಲು ನಮ್ಮ ಮಾವನ ಅಂಗಡಿಗೆ ಬಂದೀನಿ ಅಕ್ಕ ಅಂತ. ಓಕೆ ಓಕೆ, ಒಳ್ಳೇದು, ಕೆಲಸ ಮಾಡ್ಬೇಕು. ಮೇಡಮ್ ನಾನು ಲತಾ ಅಂತಿದ್ದಾರೆ. ಹಾ ಮೇಡಮ್ ಲತಾ, ನನ್ಗೆ ಒಂದ್ ನಿಮಿಷ ಮೇಡಮ್ ಮೇಡಮ್ ಹೇಗಿದ್ದೀರಾ? ಆಯ್ತಾ ಊಟ ನಿಮ್ದು? ಲತಾ ಚಾನಲ್ ಲತಾಮಣಿ ನಿಮ್ ಮ್ಯಾಮ್ ಅಲ್ಲ, ನಿಮ್ ಮ್ಯಾಮ್ ಅಲ್ಲ. ಏನಾಯ್ತು? ಹಸಿರು ಗಿಡದಲ್ಲಿ ಹನುಮಂತ ಕುಂತ. ಯಾಕೆ ಯಾವ್ದು ವಿಡಿಯೋನೇ ಕಾಣಿಸ್ತಾ ಇಲ್ಲ? ಫುಲ್ ಬ್ಲರ್ ಆಗಿದೆ. ಕಾಣಿಸ್ತಾ ಇದ್ಯಾ ವಿಡಿಯೋ? ಮಧ್ಯಾಹ್ನನೂ ಹಾಗೆ ಆಗಿತ್ತು, ನೀವ್ ಹೇಳಿದ್ದು ಕೇಳಿಸ್ತಾ ಇರ್ಲಿಲ್ಲ ಅಂತಿದ್ದಾರೆ. ನೋಡೋಣ, ಒಂದ್ ನಿಮಿಷ ಇರಿ.